ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಲ್ಲಿ ಕಾಣ್ತಕ್ಕಂಥ ದೃಶ್ಯವನ್ನ ಇಡೀ ರಾಜ್ಯವೇ ಕೂಡ ನೋಡಬೇಕು. ಸಾರ್ವಜನಿಕರು ಓಡಾಡುತ್ತಿರುವ ರಸ್ತೆಗೆ ಡಾಂಬರೀಕರಣ ಹಾಕಿದ 2 ತಿಂಗಳಿಗೆ ದುಮ್ಮು ದುಮ್ಮು, ಚೂರು ಚೂರು. ಇದೆಲ್ಲ ಕೂಡ ಮಾಡಿದ್ದು ಕೋಲಾರ ಜಿಲ್ಲಾ ಬಂಗಾರಪೇಟೆ ಶಾಸಕರ ಅನುದಾನದಲ್ಲಿ. ಲಕ್ಷ ಲಕ್ಷ, ಕೋಟಿ ಕೋಟಿ ಅನುದಾನ ಬಿಡುಗಡೆ. ರಾತ್ರಿ ರಾತ್ರಿ ಸುಮ್ಮನೆ ಮೇಲಕ್ಕೆ ರಸ್ತೆ ಆಗಿಬಿಟ್ಟು ಬೆಳಗ್ಗೆ ದುಮ್ಮು ದುಮ್ಮು, ಚೂರು ಚೂರು, ಕಲ್ಲು ಕಲ್ಲು ಆಗಿ ಬಂದಿರುವ ದೃಶ್ಯವನ್ನ ಇವತ್ತು ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀವಿ ನೋಡಿ.
50-50 four head MLA quota 50% commission. ಇನ್ನು ರೋಡೆಲ್ಲ ಹಾಕೋದು ಅವ್ನು ಪಾಪ ಕಾಂಟ್ರಾಕ್ಟ್ರು.
ಅಷ್ಟೇ.
50-50 four head MLA quota 50% commission. ಇನ್ನು ರೋಡೆಲ್ಲ ಹಾಕೋದು ಅವ್ನು ಪಾಪ ಕಾಂಟ್ರಾಕ್ಟ್ರು.
ಕೋಟಿ ಕೋಟಿ ಅನುದಾನ, 50% ಕಾಂಟ್ರಾಕ್ಟರ್ಗೆ, 50% ಸಾರ್ವಜನಿಕರಿಗೆ ರಸ್ತೆ. ಇಲ್ಲಿ ನೋಡಿ, ಎಂಥ ದುರಂತ ಇವತ್ತು ರಾಜ್ಯದಲ್ಲಿ ಆಗ್ತಾ ಇದೆ. ಕೋಲಾರ ತಾಲೂಕು ಉತ್ತೂರು ಹೋಬಳಿ ವಿಟುಪ್ನಲ್ಲಿ ರಸ್ತೆ ಕಾಮಗಾರಿಕೆ ಇದು. ಇದು ಬಂಗಾರಪೇಟೆ ಕಾಂಗ್ರೆಸ್ ಶಾಸಕರ ಅನುದಾನದಲ್ಲಿ ಅದ್ಭುತವಾದಂಥ ರಸ್ತೆ ಕಾಮಗಾರಿಕೆ ಇಡೀ ರಾಜ್ಯವೇ ಕೂಡ ಇವತ್ತು ನೀವು ನೋಡಬೇಕು. ಸರ್ಕಾರ ಬಂದು 2.5 ವರ್ಷ ಆಯಿತು, ಬಿಟ್ಟಿ ಬಾಗಿಲಿಗೆ ಹಣ ಇಲ್ಲ, ರಾಜ್ಯವೇ ದಿವಾಳಿ ಆಗೋಗಿದೆ, ಪ್ರತಿಯೊಂದು ದುಬಾರಿ ದುನಿಯಾ ಆಗಿದೆ. ಅಂಥ ಸಂದರ್ಭದಲ್ಲಿ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 2.5 ವರ್ಷ ಆಯಿತು ನೀವು ಬಂದು, ಒಂದು ರಸ್ತೆ ಇಲ್ಲ, ಒಂದು ಚರಂಡಿ ಇಲ್ಲ, ಒಂದು ಲೈಟ್ ಇಲ್ಲ ಅಂದಿದ್ದಕ್ಕೆ ಇವತ್ತು ರಸ್ತೆಗಳಾಗ್ತಾ ಇರ್ತಕ್ಕಂಥ ಸರ್ಕಾರ ನೋಡ್ರಪ್ಪ. ಇಡೀ ರಾಜ್ಯದಲ್ಲಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಶಾಸಕರುಗಳಿಗೂ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಇದೆ. 50-50% ಧೂಳು ದುಮ್ಮು, ಕಲ್ಲು ಕಮ್ಮು, ರಸ್ತೆ ರಮ್ಮು. ಇದು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಮತ ಹಾಕಿರ್ತಕ್ಕಂಥ ಮತದಾರರು ಕೊಟ್ಟಿರ್ತಕ್ಕಂಥ ಗಿಫ್ಟು ಇದು. ಇಡೀ ರಾಜ್ಯದಲ್ಲಿ ಕೂಡ ಇವತ್ತು ಇದೇ ರೀತಿ ಕಾಮಗಾರಿಕೆ ನಡೀತಾ ಇದೆ. ಇವತ್ತು ರಾಜ್ಯದ ಜನರು, ಸಾರ್ವಜನಿಕರು ರೊಚ್ಚಿಗೆದ್ದಬೇಕು, ರಸ್ತೆಗಿಳಿಬೇಕು, ಇವತ್ತು ಇದಕ್ಕಿಳಿಬೇಕು ರಸ್ತೆಗೆ. ಯಾಕಂದ್ರೆ ಇವತ್ತು ನಾವು ಬೆಳಿಗ್ಗೆಯಿಂದ ಸಂಜೆವರೆಗೂ ದುಡಿದು ಟ್ಯಾಕ್ಸ್ ಕಟ್ತಾ ಇದೀವಲ್ಲ, ಈ ಟ್ಯಾಕ್ಸ್ ರೂಪದಲ್ಲಿ ಬಂದಕ್ಕಂಥ ರಸ್ತೆ ಕಾಮಗಾರಿಕೆ ಇದು. ನಮ್ಮ ಹಣವನ್ನು ಇವತ್ತು ಇವರು ಈ ರೀತಿ ದುರ್ಬಳಕೆ ಮಾಡ್ತಾ ಇದ್ದಾರೆ. ಅರ್ಧ ಅವ್ರಿಗೆ, ಅರ್ಧ ಇವ್ರಿಗೆ. 2 ತಿಂಗಳಿಗೆ ರಸ್ತೆ ಹೋಗ್ತಾ ಇದೆ ಅಂದ್ರೆ ನಾವಿನ್ನು 5 ವರ್ಷ ಯಾವ ರೀತಿ ರಸ್ತೆಯಲ್ಲಿ ಓಡಾಡಬೇಕು? ಇವರಿಗೆ ಓಟ್ ಹಾಕಿರ್ತಕ್ಕಂಥ ತಪ್ಪಿಗೆ ಇವತ್ತು ನಡೆಯೋಕ್ಕೆ ರಸ್ತೆ ಇಲ್ಲ, ಕುಡಿಯೋಕ್ಕೆ ನೀರಿಲ್ಲ, ರಸ್ತೆಗಳಲ್ಲಿ ವಿದ್ಯುತ್ ದೀಪಗಳಿಲ್ಲ, ಕೆಲವು ಕಾರ್ಯಕ್ರಮಗಳು ಸರಿಯಾಗಿ ಮಾಡ್ತಾ ಇಲ್ಲ.
ಡಾಂಬರೀಕರಣ ಅಷ್ಟೇ ಮಾಡಿರೋದು ಇವನು.
ಸುಮ್ಮನೆ ಅದು ಕ್ಲೀನ್ ಕ್ಲೀನ್ ಮಾಡಬೇಕಾಗಿತ್ತು, ಅದಕ್ಕೊಂದು ಕೊಟ್ಟು ಜಲ್ಲಿ ಹಾಕ್ಬಿಟ್ಟು ಡ್ರಮ್ ಮಾಡಿ.
ಇಲ್ಲಿ ನೋಡಿ, ಇದು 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 ಇದನ್ನ ರಸ್ತೆ ಅಂತಾರ? ಇಡೀ ಇಡೀ ರಾಜ್ಯದ ಜನರು ಇವತ್ತು ನೋಡಬೇಕು, ಸಾರ್ವಜನಿಕರು ನೋಡಬೇಕು, ವಿದ್ಯಾವಂತರು, ಬುದ್ಧಿವಂತರು. ಈ ಕಾಂಗ್ರೆಸ್ಗೆ ಮತ ಹಾಕಿದ್ರಲ್ಲ, ಮೊದಲು ಇವ್ರು ನೋಡಬೇಕು. ನೋಡಿ ನೋಡಿ, ಇದು ರಸ್ತೆನ ಇದು? ಆಡಂಬರವಾಗಿ ಕಲ್ಲುಗಳು ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಒಂದೇ ನಡಿಯಲ್ಲಿ ರಸ್ತೆ ಹಾಕಿದ್ರಲ್ಲ. ಈ ಶಾಸಕರ ಮನೆ ಮುಂದ್ಗಡೆ ಈ ರೀತಿ ರಸ್ತೆ ಇರುತ್ತಾ? ಅವ್ರಿಗೇನು ಗೊತ್ತು? ಶಾಸಕರುಗಳು ಫಾರ್ಚುನರ್ ಗಾಡಿಗಳಲ್ಲಿ ಹೋಗ್ತಾರಲ್ಲ, ಸಾರ್ವಜನಿಕರು ಎಲ್ಲಾದ್ರೂ ಸಾಯ್ಲಿ ಬಿಡಿ. 70 ವರ್ಷಗಳಿಂದ ಈ ಕಾಂಗ್ರೆಸ್ ಸರ್ಕಾರ ಮಾಡತಕ್ಕಂಥ ಗುಲಾಮ್ಗಿರಿ ಕೆಲಸ ಇದೆ ಇದೆ. ನಮ್ಗೆ ದಾಖಲೆ ಕೊಡ್ಲಿ, 70 ವರ್ಷಗಳಿಂದ ಇವ್ರು ಮಾಡಿರ್ತಕ್ಕಂಥ ಕೆಲಸಗಳು ಏನು ಅಂತ. ಇಡೀ ದೇಶವನ್ನೇ ಮಾರುವಂಥ ಮಟ್ಟಕ್ಕೆ ಬಂತು ಈ ರೀತಿ ಕಾಮಗಾರಿಕೆಗಳು ಮಾಡಿ. ಲಕ್ಷ ಲಕ್ಷ ಕೋಟಿ ಕೋಟಿ ಅನುದಾನ, ಕೆಲಸ ನೋಡಿದ್ರೆ 2 ತಿಂಗಳಿಗೆ ರಬ್ ಆಗ್ಬಿಟ್ಟಿದೆ. ಹೆಂಗೆ ಜನರು ಇವತ್ತು ರಸ್ತೆಗಳಲ್ಲಿ ಓಡಾಡೋದು? ಇವರು ಮಾಡತಕ್ಕಂಥ ರಸ್ತೆಗಳಲ್ಲಿ ಜನರು ಎಮರ್ಜೆನ್ಸಿ ಏನಾದರೂ ಹೆಚ್ಚು ಕಮ್ಮಿ ಆದಾಗ ಈ ರಸ್ತೆಗಳಲ್ಲಿ ಹೋದ್ರೆ ಏನು ಗತಿ ಆಗುತ್ತೆ? ಮತ ಹಾಕಿರ್ತಕ್ಕಂಥ ಮತದಾರರಿಗೆ ಕೊಟ್ಟಿರ್ತಕ್ಕಂಥ ಶಿಕ್ಷಣ ಇವರು. ಇವರು ಅನ್ಕೊಂಡಿದ್ದೇ ಮಾಡಿದ್ರಂತೆ, ನುಡಿದಂತೆ ನಡೆದ್ರಂತೆ. ಏನ್ರಿ ನೀವು ಮಾಡ್ದಿದ್ದು? ನಿಮ್ಮನ್ನ ಯಾರಾದರೂ ಬಿಟ್ಟಿ ಭಾಗ್ಯ ಕೊಡು ಅಂತ ಕೇಳಿದ್ರ? ರಾಜ್ಯ ದಿವಾಳಿ ಆಗ್ಬಿಟ್ಟು ಬಡವರು ಬಡವರಾಗಿ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗೇ ಇದ್ದಾರೆ. ಕಣ್ಣಲ್ಲಿ ರಕ್ತ ಸುರಿತಾ ಇದ್ದಾರೆ ಇವತ್ತು. ಆ ಒಂದು ಬೆಲೆ ಏರಿಕೆ ಆಗಿರ್ತಕ್ಕಂಥ ಕೆಲವು ಪದಾರ್ಥಗಳು ತಗೊಂಡ್ರೆ, ಟ್ಯಾಕ್ಸ್ ಕಟ್ಟಿದ್ದಕ್ಕೆ ಇವತ್ತು ರಸ್ತೆ ಈ ರೀತಿ ಗಿಫ್ಟ್ ಕೊಟ್ಟಿದ್ದೀರಾ.
ಇದೆಲ್ಲ ಗೊತ್ತಾ ನಿಮ್ಮ ಮಾಹಿತಿ ಇದ್ರ ಬಗ್ಗೆ ಎಲ್ಲ?
MLA ಕೊಟ್ಟ 50-54.
ಯಾರು ಮುರಳಿ ಅಂತ? ಹೌದು.
ಅದೇ ಬಂಗಾರಪೇಟೆ ಮುರಳಿ ಅಂತ ಕಾಂಟ್ರಾಕ್ಟ್.
ಇದು ಕೇಳಿ. ಡಾಂಬರೀಕರಣ ಅಷ್ಟೇ ಮಾಡಿರೋದು ಇವನು.
ಸುಮ್ಮನೆ ಅದು ಕ್ಲೀನ್ ಕ್ಲೀನ್ ಮಾಡಬೇಕಾಗಿತ್ತು, ಅದಕ್ಕೊಂದು ಕೊಟ್ಟು ಜಲ್ಲಿ ಹಾಕ್ಬಿಟ್ಟು ಡ್ರಮ್ ಮಾಡಿ.